Hello hello. Shri ಗುರು ಸದಾಶಿವ ಮುತ್ಯನ ಪವಾಡ ಜಗದಾಗ ಬಾಳೈತಿ, ಮಠಕ ಬಂದರ ತಿಳಿತೈತಿ. ಶ್ರೀ ಗುರು ಸದಾಶಿವ ಮುತ್ಯಾನ ಪವಾಡ ಜಗದಾಗ ಬಾಳೈತಿ, ಮಠಕ ಬಂದರ ತಿಳಿತೈತಿ. ಶ್ರೀ ಗುರು ಸದಾಶಿವ ಮುತ್ಯಾನ ಪವಾಡ ಜಗದಾಗ ಬಾಳೈತಿ, ಮಠಕ ಬಂದರ ತಿಳಿತೈತಿ, ಮಠಕ ಬಂದರ ತಿಳಿತೈತಿ. ಹಿಂದೊಂದು ದಿನವಿತ್ತು ದುಷ್ಟರ ಕಾಲ, ಕೆಂಡ ಕಾರತಿದ್ರು ಮುತ್ಯಾನ ಮ್ಯಾಲ. ಹಿಂದೊಂದು ದಿನವಿತ್ತು ದುಷ್ಟರ ಕಾಲ, ಕೆಂಡ ಕಾರತಿದ್ರು ಮುತ್ಯಾನ ಮ್ಯಾಲ. ದಿಕ್ಕ ತೋಚಲಿಲ್ಲ ಮುತ್ಯಾಗ ದಿಕ್ಕ ತೋಚಲಿಲ್ಲ, ಲೆಕ್ಕ ಹಾಕ್ಯನಲ್ಲ ಮನದಾಗ ಲೆಕ್ಕ ಹಾಕ್ಯನಲ್ಲ. ಚಂದ್ರಮ್ಮ ದೇವಿಯ ಹತ್ತಿರ ಹೋಗಿ ದುಷ್ಟರ ಸಂಹಾರ ಮಾಡಮ್ಮ ದುರ್ಗಿ. ಚಂದ್ರಮ್ಮ ದೇವಿಯ ಹತ್ತಿರ ಹೋಗಿ ದುಷ್ಟರ ಸಂಹಾರ ಮಾಡಮ್ಮ ದುರ್ಗಿ. ಕರ್ಕೊಂಡ ಬಂದಾನ ತಾಯಿಯ ಕರ್ಕೊಂಡ ಬಂದಾನ, ಬಬಲಾದಿ ಕ್ಷೇತ್ರಕ್ಕ ತಾಯಿನ ಕರ್ಕೊಂಡ ಬಂದಾನ. ಶ್ರೀ ಗುರು ಸದಾಶಿವ ಮುತ್ಯಾನ ಪವಾಡ ಜಗದಾಗ ಬಾಳೈತಿ, ಮಠಕ ಬಂದಾರ ತಿಳಿತೈತಿ, ಮಠಕ ಬಂದಾರ ತಿಳಿತೈತಿ. ಸರ್ಪರೂಪದಿ ತಾಯಿಯು ಬಂದು ದುಷ್ಟರ ಸಂಹಾರ ಮಾಡಿದಳಂದು, ಸರ್ಪದ ರೂಪದಿ ತಾಯಿಯು ಬಂದು ದುಷ್ಟರ ಸಂಹಾರ ಮಾಡಿದಳಂದು ವರವನ್ನು ನೀಡಿದಳು, ಮುತ್ಯಾಗ ವರವನ್ನು ನೀಡಿದಳು. ಶಾಂತಿಯ ಹೇಳಿದಳು ತಾಯಿ, ಶಾಂತತೆ ಹೇಳಿದಳು. ಇರ್ತಾಳ ಮುತ್ಯಾನ ನಾಲಿಗೆ ಮ್ಯಾಲ ಶಾಂತಿ ಸೌಹಾರ್ದತೆ ಈ ಜಗವೆಲ್ಲ. ಇರ್ತಾಳ ಮುತ್ಯಾನ ನಾಲಿಗೆ ಮ್ಯಾಲ ಶಾಂತಿ ಸೌಹಾರ್ದತೆ ಈ ಜಗವೆಲ್ಲ ಅಂತ ನುಡಿದಾಳ ತಾಯಿ ಪವಾಡ ಮಾಡಿದಳ. ಚಂದ್ರದೇವಿಯು ಮಠದಲ್ಲಿ ಪವಾಡ ಮಾಡ್ಯಾಳ. ಶ್ರೀ ಗುರು ಸದಾಶಿವ ಮುತ್ಯಾನ ಪವಾಡ ಜಗದಾಗ ಬಾಳೈತಿ, ಮಠಕ ಬಂದರ ತಿಳಿತೈತಿ. ಶ್ರೀ ಗುರು ಸದಾಶಿವ ಮುತ್ಯಾನ ಪವಾಡ ಜಗದಾಗ ಬಾಳೈತಿ, ಮಠಕ ಬಂದರ ತಿಳಿತೈತಿ, ಮಠಕ ಬಂದರ ತಿಳಿತೈತಿ, ಮಠಕ ಬಂದರ ತಿಳಿತೈತಿ, ಮಠಕ ಬಂದರ ತಿಳಿತೈತಿ, ಮಠಕ ಬಂದರ ತಿಳಿತೈತಿ. Thank you, thank you so much, thank you.
Hello hello okay, thank you. ಬರ್ಲಿ ಜೋರಾಗಿ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅಣ್ಣಾಜಿಯವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈಗ ನಮ್ಮ ಕಲಾ ತಂಡದ ನಾಯಕರಾಗಿರುವಂತಹ ಪರಸುವಣ್ಣ ಕೊಲ್ಲೂರವರ ಧ್ವನಿಯಲ್ಲಿ ಮತ್ತೊಂದು ಜಾನಪದ ಗೀತೆ ತೆಗೆದು ಬರೋಣ್ರಿ. ಏನು ಕೂಗಿಲ್ಲ ಏನಿಲ್ಲಣ್ಣ, ಯಾಕೆ ಎಷ್ಟ ಕ್ರೇಜ್ ಇಲ್ಲ? ಓಕೆ, ಜಾನಪದ ಹಾಡನ್ ಬೇಡಣ ಅಣ್ಣ. ಅವ್ರ ಕಮಿಟಿ ಅವ್ರ ಆಗಲೇ ಹೇಳ್ಯಾರ ಜಾನಪದ ಹಾಡ್ಬೇಡ, ಪೂರಾ ಭಕ್ತಿ ಗೀತೆನ ಹಾಡಂದಾರ, ಅದ್ರ ಸಂಬಂಧ ಜಾನಪದ ಬೇಡ ಅನ್ನತ್ತಾರ. ಓಕೆ, ಕೇಳಿ ಒಂದು ಅದ್ಭುತವಾದಂತ ಗೀತೆ ಪರ್ಸೋಣ. ಏನ್ ನೋಡಿಲ್ ಬಿಡಣ, ನಾನು ಸಾಕಟ್ ಕಡೆ ಹೋಗಿದ್ವಿ ಕಾರ್ಯಕ್ರಮಕ್ಕೆ.
ಎಷ್ಟು ಚಂದ ಕೂತಾರ ನೋಡು.
ಕುಂದ್ರದ್ ಕೂತಿರಿ ಇಲ್ಲಿ ನೋಡು, ನನ್ನ ಕಂದಗಳು ಯಾ ನಮನಿ ತಗಡದ ಮ್ಯಾಗ ಕೂತಿರಿ.
ಅಲ್ಲಿ ನೋಡು ಅಲ್ಲಿ.
ಗಚ್ಚಿ ಕೊಡ್ರಿ ಪೋಯ್ ಅಣ್ಣಗಳು, ಸ್ವಲ್ಪ ಗಚ್ಚಿ ಕೊಡ್ರಿ. ಏ ಅಣ್ಣ, ಒಂದೊಂದ್ ಎಂಗಲ್ ಹಿಡ್ದಾವು.